ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೂರನೇ ದಿನದ ಹೈಲೈಟ್ಸ್ಗಳನ್ನ ನೋಡ್ಕೊಂಬರೋಣ ಬನ್ನಿ. ಮೊದಲ ವಾರದ ಸರಣಿ ಟಾಸ್ಕ್ನ ಮೊದಲ ಟಾಸ್ಕ್ ಗೆದ್ದ ಜಂಟಿ ತಂಡದವರು ತಮ್ಮೊಳಗೆ ಚರ್ಚೆ ಮಾಡಿ ಒಬ್ಬ ಫೈನಲಿಸ್ಟ್ ಕಂಟೆಂಡರ್ ಹೆಸರು ಹೇಳಬೇಕಾಗಿತ್ತು. ಕಾಕ್ರೋಚ್ ಸುಧಿ ಅವರು ಅಶ್ವಿನಿ ಗೌಡ ಹಾಗೂ ಮಲ್ಲಮ್ಮ ಎರಡೂ ಹೆಸರುಗಳನ್ನ ಹೇಳಿದ್ರು. ಎಲ್ಲೋ ಒಂದು ಕಡೆ ಕಾಕ್ರೋಚ್ ಸುಧಿ ಅವರು ತಮ್ಮ ಸ್ವಂತ ವ್ಯಕ್ತಿತ್ವನ ಮರೀತಾ ಇಲ್ಲಿ ಅಶ್ವಿನಿ ಗೌಡ ಅವರ ಬಲಗೈ ಬಂಟ ಆಗ್ತಿದ್ದಾರೇನೋ ಅಂತ ಅನ್ಸಕ್ಕೆ ಶುರು ಆಯಿತು. ಜೊತೆಗೆ ಅವರು ಎಲ್ಲರ ಜೊತೆ ಚೆನ್ನಾಗಿರಬೇಕು ಅಂತ ತುಂಬ ಸೇಫ್ಗೆ ಮಾಡ್ತಿದ್ದಾರೆ ಅಂತಾನೂ ಅನ್ನಿಸ್ತು. ಕೊನೆಗೆ ಒಂಟಿ ತಂಡದ ಮೂರು ಸದಸ್ಯರು ಮಲ್ಲಮ್ಮನಿಗೆ ಕಾಕ್ರೋಚ್ ಸುಧಿ ಅವರು ಅಶ್ವಿನಿ ಗೌಡ ಅವರು ವೋಟ್ ಮಾಡೋದ ಕಾರಣ ಮಲ್ಲಮ್ಮ ಈ ಸೀಸನ್ನ ಮೊದಲ ಫೈನಲಿಸ್ಟ್ ಕಂಟೆಂಡರ್ ಆಗಿ ಹೊರಹೊಮ್ಮಿದ್ರು. ದಾವಣಗೆರೆ ಟೈಗರ್ ಕರಿಬಸಪ್ಪ ಅವರ ಮೋಟಾರ್ ಗೊರಕೆಯಿಂದ ನಿದ್ದೆ ಇಲ್ಲದೆ ಕಂಗಾಲಾದ ಆರ್ ಜೆ ಅಮಿತ್ ಇನ್ನು ಅರ್ಧ ಗಂಟೆ ಎಕ್ಸ್ಟ್ರಾ ಮಲಗಕ್ಕೆ ಚಾನ್ಸ್ ಕೊಡಿ ಅಂತ ಬಿಗ್ ಬಾಸ್ನ ಅಂಗಲಾಚಿದ್ರು. ಮೂರನೇ ದಿನ ವೇಕಪ್ ಸಾಂಗ್ ಆಗಿ ಗಾಳಿಪಟ ಚಿತ್ರದ ಆಕಾಶ ಇಷ್ಟೇ ಯಾಕಿದೆಯೋನ ಹಾಕಲಾಯಿತು. ಈ ಹಾಡಿಗೆ ದಾವಣಗೆರೆ ಟೈಗರ್ ಕರಿಬಸಪ್ಪ ಅವರ ಬ್ರೇಕ್ ಡ್ಯಾನ್ಸ್ ಅಮೋಘವಾಗಿತ್ತು. ಕಾಕ್ರೋಚ್ ಸುಧಿ ಅವರು ತಮ್ಮ ಅಂಗಡಿ ಮುಂದೆ ತಮ್ಮ ಹೆಂಡತಿ ಲಾವಣ್ಯ ಮನೆ ಇದ್ದಾಗ ನಾಲ್ಕು ವರ್ಷ ಅವ್ರನ್ನ ಲವ್ ಮಾಡಿದ್ದು, ಅವ್ರಿಗೆ ಹದಿನೇಳು ತುಂಬಕ್ಕೆ ನಲವತ್ತು ದಿವಸ ಇದ್ದಾಗ ಮದುವೆ ಆಗಿದ್ದು, ಅವರ ಹೆಂಡತಿ ತಂದೆಯ ಕಾರಣಕ್ಕೆ ಜೈಲಿನ ಕಂಬಿ ಎಣಿಸ್ಬೇಕಾಗಿ ಬಂದದ್ದು ಎಲ್ಲವನ್ನು ರಸವತ್ತಾಗಿ ವರ್ಣನೆ ಮಾಡಿದ್ರು. ಇನ್ನು ಅನರ್ಹ ಪಟ್ಟಿ ಗಳಿಸಿದ್ದ ಮೂರು ಜೋಡಿಗಳಿಗೆ ತಮ್ಮ ಪಟ್ಟಿನ ವಾಪಸ್ ಕೊಡೋಕೆ ಹೇಳಿದ್ರು ಬಿಗ್ ಬಾಸ್. ಅಂದರೆ ಮುಂದಿನ ಟಾಸ್ಕ್ಗಳಿಗೆ ಇವರೂ ಕೂಡ ಆಡೋ ಅರ್ಹತೆ ಗಳಿಸ್ಕೊಂಡ್ರು. ಇದು ತುಂಬ ಒಳ್ಳೆಯ ಬೆಳವಣಿಗೆ ಆಗಿತ್ತು. ಇನ್ನು ಅಭಿಷೇಕ್ ಅಣ್ಣ ಯಾವ ಲೆವೆಲ್ಗೆ ಮನೇಲಿರೋ ಹುಡುಗಿರ್ನೆಲ್ಲ ಫ್ಲರ್ಟ್ ಮಾಡ್ತಿದ್ರು ಅಂತ ಅಶ್ವಿನಿ ಅವರು ಹೇಳಿದ್ರು. ಒಬ್ಬರಿಗೆ ಬೇಬಿ, ಒಬ್ಬರಿಗೆ ಬಂಗಾರಿ, ರಾಶಿಕಾಗೆ ನಿನ್ನ ಸೊಂಟ ನನ್ನ ವೀಕ್ನೆಸ್, ಸ್ಪಂದನಾಗೆ ನಿನ್ನ ಲೆಗ್ಸ್, ಕಾವ್ಯಂಗೆ ನಿನ್ನ ಕಣ್ಣು ಅಂತೆಲ್ಲ ಹೇಳಿ ಪಟಾಯಿಸ್ಕೊಂಡಿದ್ದಾನೆ ಅಂತ ಹೇಳಿದ್ರು. ಅದಕ್ಕೆ ಲವರ್ ಬಾಯ್ ಅಭಿ ಅವರು, ನಾನು ಫ್ಲರ್ಟ್ ಮಾಡ್ತಿಲ್ಲ, ಕಂಡಿದ್ದು ಹೇಳ್ತಾ ಇದ್ದೀನಿ, ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದೀನಿ, ನಾನು ಫ್ಲರ್ಟ್ ಮಾಡಿದ್ರೆ ನೀವು ಯಾರು ನಿಂತ್ಕೊಳ್ಳೋಕ್ಕಾಗಲ್ಲ, ನಿಮಗೆಲ್ಲ ಭಯ ನನ್ನ ಜೊತೆ ಫ್ಲರ್ಟ್ ಮಾಡಿದ್ರೆ ನಂಗೆ ಬಿದೋಗ್ತೀರಾ ಅಂತ ಹೇಳಿದಾಗ ಅಶ್ವಿನಿ ಅವರು ಫ್ಲರ್ಟ್ ಮಾಡದೇನೆ ಈ ರೇಂಜು, ಇನ್ನು ಫ್ಲರ್ಟ್ ಮಾಡಿದ್ರೆ ಇನ್ನು ಯಾವ ರೇಂಜ್ಗೆ ಇರ್ಬೋದು ಅಂತ ಹೇಳಿದ್ದು ಕೇಳಿದಾಗ ಅಭಿಷೇಕ್ ಅವರು ಫ್ಲರ್ಟಿಂಗ್ ಸ್ಕಿಲ್ನಲ್ಲಿ ಪಿ ಎಚ್ ಡಿ ಡಿಗ್ರಿ ಪಡ್ಕೊಂಡಿರೋದು ಪಕ್ಕ ಅಂತ ವೀಕ್ಷಕರಿಗೆ ಅನ್ನಿಸ್ತು. ಇನ್ನು ಮೂರನೇ ವಾರದ ಮೊದಲ ಫಿನಾಲೆಗೆ ಮೊದಲ ಫೈನಲಿಸ್ಟ್ ಕಂಟೆಂಡರ್ ಆಗಿ ಎಂಟ್ರಿ ಕೊಟ್ಟ ಮಲ್ಲಮ್ಮನ ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೆದು ಆತ್ಮೀಯವಾಗಿ ಆಪ್ಯಾಯತೆಯಿಂದ ಮಾತಾಡಿಸಿ ಈ ಬಿಗ್ ಬಾಸ್ ಮನೆಯ ಎ ಸಿಯಿಂದ ಆರೋಗ್ಯದ ಸಮಸ್ಯೆ ಆಗದೇ ಇರಲಿ ಅಂತ ಜಾಕೆಟ್ ಹಾಗೂ ಮಂಕಿ ಕ್ಯಾಪ್ ಗೇರ್ ಕೊಟ್ಟಿದ್ದು, ಈ ದೊಡ್ಡ ಬಿಗ್ ಬಾಸ್ ಮನೆಯ ಮಗು ನೀವು ಅಂತ ಹೇಳಿದ್ದು ನೋಡುಗರಿಗೆ ಒಂದು ಬೆಚ್ಚನೆಯ ಅನುಭವ ಕೊಡ್ತು. ಮಲ್ಲಮ್ಮ ಬಿಗ್ ಬಾಸ್ಗೆ ಒಗಟಿನ ಗೂಗ್ಲಿ ಹಾಕಿದ್ದು, ಅದಕ್ಕೆ ಬಿಗ್ ಬಾಸ್ ಸಮಯ ತಗೊಂಡು ಉತ್ತರ ಕೊಟ್ಟಿದ್ದು, ಉತ್ತರ ಕೊಡೋಕೆ ಆಗದೇ ಇದ್ದಾಗ ಶರಣಾಗತಿ ಆದೆ ಅಂತಂದಿದ್ದು, ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವರಿಗೆ ಕೊಟ್ಟ ಮಾತಿನ ಹಾಗೆ ಲೇಮೆಂಟಿನ ಮಾಡಿಕೊಡಿ ಅಂತಂದಿದ್ದು, ಮಲ್ಲಮ್ಮ ಬಿಗ್ ಬಾಸ್ಗೆ ಲೇಮೆಂಟಿ ಮಾಡಿ ಕ್ಯಾಮ್ರಾ ಮುಂದೆ ತೋರಿಸಿದ್ದು ಎಲ್ಲ ವೀಕ್ಷಕರಿಗೆ ಒಳ್ಳೆ ತಿಳಿ ಹಾಸ್ಯದ ಸಂದರ್ಭಗಳನ್ನು ಒದಗಿಸ್ತು. ಇನ್ನು ತಾವು ರಾಜಮಾತೆ ಅನ್ನೋ ಭ್ರಮೆನಲ್ಲಿ ತೇಲಾಡ್ತಾ ಇರೋ ಅಶ್ವಿನಿ ಗೌಡ ಅವರು ನಿನ್ನೆ ದಿವಸ ತಮ್ಮ ಶಕ್ತಿ ಪ್ರದರ್ಶನನ ಗಿಲ್ಲಿ ನಟ ಅವ್ರ ಮೇಲೆ ಮಾಡಿದ್ರು. ಇವತ್ತು ಅದೇ ಶಕ್ತಿನ ಧನುಷ್ ಗೌಡ ಅವ್ರ ಮೇಲೆ ಪ್ರದರ್ಶನ ಮಾಡಕ್ ಹೋಗಿ ದೊಡ್ಡ ಮುಖಭಂಗ ಅನುಭವಿಸಿದ್ರು. ಧನುಷ್ ಗೌಡ ಅವರು ಸ್ಪಂದನ ಮತ್ತು ಮಾಲು ಜೊತೆ ಮಾತಾಡ್ತಾ ಕೂತಿರ್ಬೇಕಾದ್ರೆ ಕಾಕ್ರೋಚ್ ಸುಧಿ ಅವರು ಇಟ್ಟ ಬತ್ತಿಯ ಪ್ರಕಾರ ಅವ್ರು ಮಾತಾಡೋದನ್ನ ತಪ್ಪಿಸೋಕೆ ಬೇಕು ಅಂತ ಮಾಲು ಅವರನ್ನ ಕರೀತಾರೆ. ಅದಕ್ಕೆ ಧನುಷ್ ಅವರು ಟಾಸ್ಕ್ ಮಾಡ್ತಾ ಇದ್ದಾರೆ, ಐದು ನಿಮಿಷದಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದಾಗಲೂ ಕೂಡ ಇದು ರಾಜಮಾತೆ ಆಜ್ಞೆ, ಎರಡು ನಿಮಿಷಕ್ಕೆ ಇಲ್ಲಿ ಬನ್ನಿ ಅಂತ ಜೋರು ದನಿನಲ್ಲಿ ಹೇಳ್ತಾರೆ. ಇಲ್ಲಿ ಅಶ್ವಿನಿ ಗೌಡ ಅವರ ನಡವಳಿಕೆ ಅಸಭ್ಯತೆ, ಅಹಂಕಾರ ಹಾಗೂ ಬೇರೆಯವರ ಪರ್ಸನಲ್ ಸ್ಪೇಸ್ ಮೇಲಿನ ನೇರ ದಾಳಿಯಾಗಿತ್ತು. ಹಾಗೆ ಅವರು ಬೇರೆಯವರ ಮೇಲೆ ಹತೋಟಿ ತೆಗೆದುಕೊಳ್ಳೋಕೆ ಯಾವ ಮಟ್ಟಕ್ಕೂ ಕೂಡ ಹೋಗಬಹುದಾದಂತಹ ಕೆಟ್ಟ ಮನಸ್ಥಿತಿನ ಬಿಂಬಿಸ್ತಾ ಇತ್ತು. ಇದು ಎಲ್ಲೋ ಧನುಷ್ ಗೌಡ ಅವರಿಗೆ ಅವಮಾನಕರ ಅಂತ ಅನಿಸಿ ಅದನ್ನು ಅಶ್ವಿನಿ ಗೌಡ ಅವ್ರ ಬಳಿ ಬಂದು, ನೀವು ಮಾಡಿದ ಸರಿ ಅನ್ನಿಸ್ಲಿಲ್ಲ, ನಾನು ವಾಪಸ್ ಮಾತಾಡಿದರೆ ಜಗಳ ಆಗಿರೋದು ಅಂತ ಹೇಳ್ತಾರೆ. ಈಗ ಮತ್ತೆ ಲಾಜಿಕ್ ಇಲ್ಲದೆ ಮಾತಾಡೋಕೆ ಶುರು ಮಾಡಿದ ಅಶ್ವಿನಿ ಗೌಡ ಅವರು ಧನುಷ್ ಮೇಲೆ ಹರಿಹಾಯ್ತಾ, ಮೊದಲನೇ ದಿನದಿಂದ ನೀವು ಬೇರೆ ಟೀಮ್ನ ಮನವೊಲಿಸ್ತಾ ಇದ್ದೀರಾ, ನೀವು ನಮ್ಮ ಟೀಮ್ನಲ್ಲಿದ್ದೀರಾ ಅಥವಾ ಅವ್ರ ಟೀಮ್ನಲ್ಲಿದ್ದೀರಾ ಗೊತ್ತಾಗ್ತಾ ಇಲ್ಲ ಅಂತಂದರು. ಅದಕ್ಕೆ ಸರಿಯಾಗಿ ಉತ್ತರ ಕೊಟ್ಟ ಧನುಷ್, ನೀವು ಬೇರೆಯವ್ರ ಜೊತೆ ಮಾತಾಡಬೇಕಾದ್ರೆ ನಾವು ಯಾರನ್ನೂ ಕರೆಯೋದೇ ಇಲ್ಲ, ಏನೋ ರಾಜಮಾತೆ ಅಂತ ಮಾತಾಡ್ಕೊಂಡಿದ್ದೀವಿ ಅಂದಾಗ ಅದಕ್ಕೂ ಕೋಪ ಮಾಡಿಕೊಂಡು ಅಶ್ವಿನಿ ಅವರು ಏನೋ ರಾಜಮಾತೆ ಅಂದರೆ ಏನರ್ಥ ಅಂತ ಕೇಳಿದಾಗ ದೊಡ್ಡ ಮಟ್ಟದಲ್ಲಿ ಕೆರಳೋ ಧನುಷ್ ಇನ್ನೇನು ಹೇಳಬೇಕು ಅಂತ ಹೇಳಿ ತಮ್ಮ ಸೀಟಿಂದ ಎದ್ದು ನಿಂತು ಒಂದು ಪದ ಇಟ್ಕೊಂಡು ಮಾತಾಡಬೇಡಿ, ರಾಜಮಾತೆ ಅನ್ನೋ ಕಾರಣಕ್ಕೆ ಮರ್ಯಾದೆ ಕೊಡ್ತಿದ್ದೀವಿ, ಅದಕ್ಕೆ ನೀವು ಮಾತಾಡ್ತಿರ್ಬೇಕಾದ್ರೆ ಯಾರನ್ನೂ ಕರೆಯಲ್ಲ ಅಂತ ಸರಿಯಾದ ಕೌಂಟ್ರ್ ಕೊಟ್ಟರು. ಇಲ್ಲಿ ಧನುಷ್ ಅವರ ನಿಲುವು ನಮಗೆ ತುಂಬಾ ಇಷ್ಟ ಆಯಿತು. ಅಶ್ವಿನಿ ಅವರ ನಡವಳಿಕೆಯಿಂದ ಆದ ಬೇಸರನ ಒಂದು ಹಂತದ ತನಕ ಅವರು ತುಂಬಾ ಶಾಂತ ರೀತಿಯಿಂದ ಅಶ್ವಿನಿ ಅವರ ಬಳಿ ಹೇಳೋಕೆ ಪ್ರಯತ್ನ ಪಟ್ಟರು. ಯಾವಾಗ ಅಶ್ವಿನಿ ಅವರು ಅದನ್ನು ಒಪ್ಪದೆ ದಬ್ಬಾಳಿಕೆ ಮಾಡಿ ಮತ್ತೆ ತಮ್ಮ ಹತೋಟಿ ತಗೊಳ್ಳೋಕೆ ಹೋದರು, ಆಗ ಧನುಷ್ ಸಿಡಿದೆದ್ದು ಅಶ್ವಿನಿ ಅವರಿಗೆ ತಕ್ಕ ಪ್ರತ್ಯುತ್ತರ ಕೊಟ್ಟಿದ್ದು ಈ ಸೀಸನ್ಗೆ ತುಂಬಾ ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು. ಧನುಷ್ ಮೊದಲ ಎರಡು ದಿನ ಸಪ್ಪೆ ಅಂತ ಅನಿಸಿದ್ರು. ಅವರು ಈ ಸೀಸನ್ನ ಒಬ್ಬ ಟಾಪ್ ಸ್ಪರ್ಧಿ ಆಗಿದ್ದರಿಂದ ಅವರು ತಮ್ಮ ಛಾಪನ್ನು ಎಲ್ಲೋ ಒಂದು ಕಡೆ ಒತ್ತಬೇಕಾಗಿತ್ತು. ಇವತ್ತು ಆ ಛಾಪನ್ನು ಅವರು ಖಡಾಖಂಡಿತವಾಗಿ ಒತ್ತಿದ್ರು. ಅಲ್ಲಿಗೂ ನಿಲ್ಲದ ಅಶ್ವಿನಿ ಗೌಡ ಧನುಷ್ ಅವರಿಗೆ ಮಾತಾಡೋಕೆ ಬಿಡದೆ, ನೀವು ನಿಮ್ಮ ಬೆನಿಫಿಟ್ ನೋಡ್ಕೋತಾ ಇದ್ದೀರಾ, ನಾನು ರಾಜಮಾತೆ ಗತ್ತು ಮೇಂಟೈನ್ ಮಾಡಬೇಕು, ಹಾಗಾಗಿ ಬೇರೆಯವರ ಕಣ್ಣಲ್ಲಿ ನಾನು ವಿಲನ್ ಆಗ್ತಿದ್ದೀನಿ, ನಮ್ಮಲ್ಲೇ ಈ ರೀತಿ ಈಗೋ ಕ್ಲಾಶ್ ಆಗ್ತಿರೋದ್ರಿಂದ ಈ ರಾಜಮಾತೆ ಕಾನ್ಸೆಪ್ಟ್ ಬೇಡ, ನೀವೇ ಮಹಾರಾಜ ಆಗಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಆದರೆ ಇದಕ್ಕೆ ಧನುಷ್ ಒಳ್ಳೆ ರೀತಿಯಲ್ಲಿ ಶಾಂತ ರೀತಿಯಿಂದ ಉತ್ತರಿಸ್ತಾ, ಟಾಸ್ಕ್ ಅಂತ ಬಂದಾಗ ನಾನು ಯಾವತ್ತೂ ಟೀಮ್ ಜೊತೆ ನಿಲ್ತೀನಿ, ಯಾರನ್ನೋ ಓಲೈಸಿ ನಾಮಿನೇಷನ್ನಿಂದ ತಪ್ಪಿಸ್ಕೊಳ್ಳೋ ಅಗತ್ಯ ನನಗಿಲ್ಲ, ನೀವು ಹೇಳಿದ್ದು ನನಗೆ ಬೇಜಾರಾಯಿತು ಅಂತ ನಿಮ್ಗೆ ತಿಳಿಸ್ಬೇಕಾಗಿತ್ತು, ಆದರೆ ನೀವು ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ, ಅದಕ್ಕೆ ಬೇಜಾರಾಗಿದ್ದು ಅನ್ನೋ ರೀತಿ ಮಾತಾಡಿದಾಗ ಅಶ್ವಿನಿ ಅವರು ಕೊಂಚ ತಣ್ಣಗೆ ಆದ ಹಾಗೆ ಕಾಣಿಸ್ತು. ನಿನ್ನೆಯ ವಿಡಿಯೋದಲ್ಲಿ ಹೇಳಿದ ಹಾಗೆ ಇವರು ಬಿಗ್ ಬಾಸ್ ಮನೆಯ ಸರ್ವಾಧಿಕಾರಿ, ಎಲ್ಲರೂ ತಮಗೆ ತಲೆ ಬಾಗಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲೇ ಇದ್ದಾರೆ. ಮನೆಯವ್ರಿಗೂ ನೋಡುಗರಿಗೂ ಇಬ್ಬರಿಗೂ ದೊಡ್ಡ ಇರಿಟೇಷನ್ ಆಗಿದ್ದಾರೆ ಅಂತಲೇ ಹೇಳಬಹುದು. ಇಷ್ಟೆಲ್ಲ ಗಲಾಟೆಗೆ ಕಾರಣ ಆಗಿದ್ದು ಕಾಕ್ರೋಚ್ ಸುಧಿ ಅವರು. ಧನುಷ್ ಅವರು ಸ್ಪಂದನ ಮತ್ತು ಮಾಲು ಜೊತೆ ಇದ್ದಾಗ ಅವರನ್ನು ಕರೀರಿ ಅಂತ ಹಾಕೊಟ್ಟಿದ್ದೆ ಈ ಕಾಕ್ರೋಚ್ ಸುಧಿ. ಇವರು ಸಂಪೂರ್ಣವಾಗಿ ರಾಜಮಾತೆ ಅಶ್ವಿನಿ ಅವರ ವಿಧೇಯ ಬಂಟ ಆಗಿ ಹೋಗಿದ್ದಾರೆ ಅಂತ ಅನ್ನಿಸ್ತು. ಇವರು ಅಶ್ವಿನಿ ಅವರ ಪ್ರಭಾವದಿಂದ ಆಚೆ ಬರಲಿಲ್ಲ ಅಂದರೆ ಮೂರನೇ ವಾರದ ಫಿನಾಲೆಗೆ ಮುಂಚೆನೇ ಎಲಿಮಿನೇಟ್ ಆಗೋದು ಪಕ್ಕ. ಕಾವ್ಯ ಅವರು ಈ ವಿಚಾರದ ಬಗ್ಗೆ ಸರಿಯಾದ ಮಾತುಗಳನ್ನು ಹೇಳಿದ್ರು. ಒಂಟಿಗಳೆಲ್ಲರೂ ಅರಸ ಅರಸಿರು ಅಂತ ಬಿಗ್ ಬಾಸ್ ಹೇಳಿದ್ದು, ಎಲ್ಲರೂ ಇಲ್ಲಿ ಸಮಾನರು, ಇವರೇ ಸೇರಿ ಅಶ್ವಿನಿ ಗೌಡ ಅವ್ರನ್ನ ರಾಜಮಾತೆ ಅಂತ ಮೇಲಿಟ್ಟರು, ತಮ್ಮನ್ನು ತಾವು ಕೆಳಗಿಟ್ಕೊಂಡ್ರು, ಈಗ ಅನುಭವಿಸ್ತಿದ್ದಾರೆ ಅಂತ ಹೇಳಿದ್ದು ವೀಕ್ಷಕರ ಅಭಿಪ್ರಾಯ ಕೂಡ ಆಗಿತ್ತು. ಇನ್ನು ಈ ವಾರದ ಸರಣಿ ಟಾಸ್ಕ್ನ ಎರಡನೇ ಟಾಸ್ಕ್ನ ಕೊಟ್ಟರು ಬಿಗ್ ಬಾಸ್, ಅದೇ ಡ್ರಮ್ ಬ್ಯಾಲೆನ್ಸ್ ಟಾಸ್ಕ್. ಒಂಟಿಗಳಿಂದ ಧನುಷ್ ಮತ್ತು ಧ್ರುವಂತ್, ಜಂಟಿಗಳಿಂದ ಗಿಲ್ಲಿ ಕಾವ್ಯ ಮತ್ತು ಸ್ಪಂದನ ಮಾಲು ಜೋಡಿ ಈ ಟಾಸ್ಕ್ನ ಆಡಿದ್ರು. ಮೇಲೆ ಕಟ್ಟಿರೋ ಹಗ್ಗ ಹಿಡಿದು ಡ್ರಮ್ ಮೇಲೆ ನಿಂತು ಅದನ್ನು ಮುಂದೆ ನುಗ್ತಾ ತಮ್ಮ ತಂಡದ ಸದಸ್ಯರವರ ಫೋಟೋನ ಆ ಕಡೆಗೆ ಮುಟ್ಟಿಸ್ಬೇಕಿತ್ತು. ಮೊದಲ ಟಾಸ್ಕ್ ರೀತಿಯೇ ಒಂಟಿಗಳಿಗೆ ಡ್ರಮ್ ಮೇಲೆ ಬ್ಯಾಲೆನ್ಸ್ ಮಾಡಿ ಹೋಗೋಕ್ಕೆ ತುಂಬ ಸುಲಭ ಇದ್ದಿದ್ರಿಂದ ಧನುಷ್ ಮತ್ತು ಧ್ರುವನ್ ಸುಲಭವಾಗಿ ಟಾಸ್ಕ್ ಗೆದ್ದರು. ಜಂಟಿಗಳ ಕಡೆಯಿಂದ ಮೊದಲ ರೌಂಡ್ನಲ್ಲಿ ಕಾವ್ಯ ತುಂಬ ಸತಿ ಡ್ರಮ್ ಮೇಲೆ ನಿಲ್ಲಕ್ಕಾಗದೆ ಬಿದ್ದರು. ನಂತರ ಸ್ಪಂದನ ಅವರು ಕೂಡ ತುಂಬಾನೇ ಸತಿ ಡ್ರಮ್ ಮೇಲಿಂದ ಬಿದ್ದರು. ಮುಂದಿನ ರೌಂಡ್ಗಳಲ್ಲಿ ಕಾವ್ಯ ಸ್ವಲ್ಪ ಇಂಪ್ರೂವ್ ಆದರು. ಆದರೂ ಕೂಡ ಜಂಟಿಗಳಿಗೆ ಈ ಟಾಸ್ಕ್ ಕಬ್ಬಿಣದ ಕಡಲೆ ಆಗಿತ್ತು, ಹಾಗಾಗಿ ಸೋತರು ಕೂಡ. ಏನೇ ಆಗಲಿ ಜಂಟಿ ಒಂಟಿ ಫಾರ್ಮ್ಯಾಟ್ ಟಾಸ್ಕ್ಗಳಲ್ಲಿ ಜಂಟಿಗಳಿಗೆ ತುಂಬಾ ಕಷ್ಟಕರ ಆಗೋ ಹಾಗೆ ಮಾಡಿರೋದಂತೂ ಸುಳ್ಳಲ್ಲ. ಇಲ್ಲಿ ಮಲ್ಲಮ್ಮ ಅವರ ಸ್ಪಿರಿಟೆಡ್ ಉಸ್ತುವಾರಿ ಒಳ್ಳೆ ಮಜಾ ಕೊಡ್ತು ವೀಕ್ಷಕರಿಗೆ. ಮೊದಲ ಫೈನಲಿಸ್ಟ್ ಕಂಟೆಂಡರ್ ಆಗಿದ್ದರ ಪರಿಣಾಮ ಮಲ್ಲಮ್ಮನಲ್ಲಿ ಹೊಸ ಹುರುಪು ಕಾಣಿಸ್ತಾ ಇತ್ತು. ಟಾಸ್ಕ್ ಅನ್ನ ಗೆಲ್ಲಿಸಿದ ಧನುಷ್ ಮತ್ತು ಧನ್ವಂತ್ ಅವರು ಒಂಟಿ ತಂಡದಿಂದ ಇಬ್ಬರು ಫೈನಲಿಸ್ಟ್ ಕಂಟೆಂಡರ್ ಆಗೋಕೆ ಸೂಕ್ತ ಅಲ್ಲದಿರೋ ಹೆಸರುಗಳನ್ನ ಹೇಳಬೇಕಿತ್ತು. ಧನ್ವಂತ್ ಅವರು ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರ ಹೆಸರನ್ನ ಆಯ್ಕೆ ಮಾಡ್ತಾರೆ. ಧನುಷ್ ಅವರು ಕಾಕ್ರೋಚ್ ಸುಧಿ ಮತ್ತು ಧನ್ವಂತ್ ಅವರ ಹೆಸರು ತಗೊಂಡ್ರು. ಎರಡೂ ಆಯ್ಕೆಗೂ ಧನುಷ್ ಅವರು ಕೊಟ್ಟ ಕಾರಣಗಳು ಸಖತ್ತಾಗಿದ್ದು. ಕಾಕ್ರೋಚ್ ಸುಧಿ ಅವರು ಇಲ್ಲಿ ತಾವು ಗೆಲ್ಲೋಕ್ ಬಂದಿಲ್ಲ, ತಮ್ಮದನ್ನ ಬೇರೆಯವರಿಗೆ ದಾನ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಇನ್ನು ಧನ್ವಂತ್ ವಿಚಾರದಲ್ಲಿ ಅವರು ಬೇರೆಯವ್ರಿಗೆ ಹೋಲಿಸಿದ್ರೆ ಅಷ್ಟಾಗಿ ಕಾಣಿಸ್ಕೊಡ್ತಿಲ್ಲ ಅಂತ ಹೇಳಿದ್ರು. ವೀಕ್ಷಕರ ದೃಷ್ಟಿಯಿಂದನೂ ಕೂಡ ಇವೆರಡು ಕಾರಣಗಳು ತುಂಬಾನೇ ಸೂಕ್ತವಾಗಿತ್ತು ಅಂತ ಅನ್ನಿಸ್ತು. ಧನ್ವಂತ್ ಅವರು ಇವತ್ತು ಒಂದು ಟಾಸ್ಕ್ ಗೆದ್ದಿದ್ದು ಬಿಟ್ರೆ ಅವರ ಇರುವಿಕೆ ಮನೆಯಲ್ಲಿ ಅಷ್ಟಾಗಿ ಕಾಣಿಸ್ತಿಲ್ಲ. ಇನ್ನು ಕಾಕ್ರೋಚ್ ಸುಧಿ ಅವರಂತೂ ರಾಜಮಾತೆಗೆ ಬಲಗೈ ಬಂಟಾಗಿ ಮಿಕ್ಕವ್ರಿಗೂ ಒಳ್ಳೆಯವರಾಗೋ ಪ್ಲಾನ್ನಲ್ಲಿ ಇದ್ದಾರೆ. ಧನುಷ್ ಇವತ್ತು ದೊಡ್ಡ ಮಟ್ಟದಲ್ಲಿ ಈ ಸೀಸನ್ಗೆ ಎಂಟ್ರಿ ಕೊಟ್ಟರು ಅಂತಾನೆ ಹೇಳಬಹುದು. ಇನ್ನು ಮನೆಯಲ್ಲಿ ಇವತ್ತು ನಡೆದ ಮತ್ತೊಂದು ಹೈ ವೋಲ್ಟೇಜ್ ಘಟನೆ ಅಂದರೆ ಈ ಸಮಾಜದಲ್ಲಿ ಹೆಣ್ಣು ಗಂಡಿನ ಸಮಾನತೆ ಬಗ್ಗೆ ಮಾಲು ಅವರ ಹಳ್ಳಿಯ ಆಚಾರ ವಿಚಾರ ಪದ್ಧತಿಗಳ ಮೇಲೆ ನಿಂತ ಚೂರು ರಿಸ್ಟ್ರಿಕ್ಟೆಡ್ ಅಥವಾ ಔಟ್ಡೇಟೆಡ್ ಅನಿಸೋ ಚಿಂತನೆ ಮತ್ತು ಅಭಿಷೇಕ್ ಅವರ ಬೆಂಗಳೂರಿನ ಆಧುನಿಕ ಮುಂದುವರೆದ ಜೀವನ ಶೈಲಿಯ ಮೇಲೆ ನಿಂತ ತೆರೆದ ಶೈಲಿಯ ಚಿಂತನೆ, ಅಂದರೆ ಓಪನ್ ಸ್ಟೈಲ್ ಥಿಂಕಿಂಗ್. ಇಲ್ಲಿ ಮಾಲು ಅವರು ಮನೆ ಕೆಲಸದ ವಿಚಾರ ಬಂದಾಗ ಅದನ್ನು ಹೆಂಗಸರೇ ಮಾಡಬೇಕು, ಯಾಕೆಂದರೆ ಗಂಡಸರು ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗಬೇಕಾಗತ್ತೆ, ಮೀಸೆ ಇರೋ ಗಂಡಸರು ನಾವು ಹೀಗೆ ಇರಬೇಕು, ಅದಕ್ಕೆ ಅವಮಾನ ಮಾಡಬಾರ್ದು ನಾವು, ಯಾಕೆಂದರೆ ನಮ್ಮ ಹಳ್ಳಿ ಕಡೆ ಗುರು ಹಿರಿಯರು ದೊಡ್ಡೋರು ಹಾಕ್ಕೊಟ್ಟಿರೋ ಸಂಪ್ರದಾಯದ ಪ್ರಕಾರ ಒಬ್ಬ ಗಂಡಸು ಮನೆ ಕೆಲಸ ಮಾಡಿದ್ರೆ ಅನ್ನೋ ಥರ ವಾದ ಮಂಡನೆ ಮಾಡಿದ್ರು. ಅದಕ್ಕೆ ಅಭಿಷೇಕ್, ಸ್ಪಂದನಾ ಮತ್ತು ಜಾನ್ವಿ ಮರುಪ್ರಶ್ನೆ ಹಾಕ್ತಾ, ಗಂಡು ಹೆಣ್ಣು ಇಬ್ಬರೂ ಕೂಡ ಕೆಲಸಕ್ಕೆ ಹೋಗ್ತಿದ್ದಾಗ, ಇಬ್ಬರೂ ಕೆಲಸ ಮಾಡಿ ಸುಸ್ತಾಗಿ ಬಂದಿದ್ದಾಗ ಇಬ್ಬರೂ ಕೂಡ ಸೇರಿ ಮನೆ ಕೆಲಸ ಮಾಡಬೇಕಲ್ವಾ ಅಂತ ಈಗಿನ ಬೆಂಗಳೂರಿನ ಆಧುನಿಕ ಜೀವನದ ಶೈಲಿ ಬಗ್ಗೆ ಮಾಲುನ ಪ್ರಶ್ನಿಸಿದಾಗ ಮಾಲು ಕೂಡ ಅಂಥ ಪರಿಸ್ಥಿತಿಲಿ ಇಬ್ಬರು ಕೂಡಿ ಕೆಲಸ ಮಾಡಬೇಕು ಅಂತ ಒಪ್ಕೊಂಡ್ರು. ಇಲ್ಲಿ ಮಾಲು ಅವರು ಅಭಿಷೇಕ್ಗೆ ನೀನು ಹುಡುಗಿರ ಜೊತೆ ಇದ್ದು ಅವ್ರಿಗೆ ಸಹಾಯ ಮಾಡ್ತಾ ಗಂಡಸರಿಗೆ ಅವಮಾನ ಮಾಡ್ತಿದ್ಯಾ ಅನ್ನೋ ರೀತಿ ಮಾತು ಹೇಳಿರ್ತಾರೆ. ಇದು ನನಗೆ ಸರಿ ಬರಲಿಲ್ಲ ಅಂತ ಅಭಿಷೇಕ್ ಮಾಲು ಮೇಲೆ ರೇಗ್ತಾರೆ. ಆಗ ಈ ರೀತಿ ಹೆಣ್ಣು ಗಂಡಿನ ಸಮಾನತೆ, ಹಳ್ಳಿ ಸಿಟಿ ಮಧ್ಯ ಆಚಾರ ವಿಚಾರ ಪದ್ಧತಿಗಳ ಬಗೆಗಿನ ದೊಡ್ಡ ಚರ್ಚೆ ಆಗುತ್ತೆ. ಈ ಚರ್ಚೆನಲ್ಲಿ ಅಶ್ವಿನಿ ಹಾಗೂ ಅಶ್ವಿನಿ ಗೌಡ ಅವರ ಅಭಿಪ್ರಾಯ ಕೂಡ ಸಮಂಜಸವಾಗಿತ್ತು. ಅಶ್ವಿನಿ ಅವರು ಮಾತಾಡ್ತಾ, ಒಬ್ಬ ಗಂಡಸು ಒಂದು ಹೆಣ್ಣಿನ ಪರ ನಿಂತರೆ ಅಥವಾ ಸಹಾಯ ಮಾಡಿದ್ರೆ ಅದು ಗಂಡಸಿಗೆ ಅವಮಾನ ಆಗಲ್ಲ ಅಂತ ಹೇಳಿದ್ರು.
ಅದೇ ರೀತಿ ಅಶ್ವಿನಿ ಗೌಡ ಅವರು ಮಾಲು ಬೇರೆ ಒಂದು ವಾತಾವರಣದಿಂದ ಬಂದವನು, ಅವನಿಗೆ ಇಲ್ಲಿ ಆಚಾರ ವಿಚಾರಕ್ಕೆ ಹೊಂದ್ಕೊಳ್ಳೋಕೆ ಸಮಯ ಬೇಕು, ಬಾವಿಯಿಂದ ಸಮುದ್ರಕ್ಕೆ ಬಂದ ಎರಡು ದಿನಕ್ಕೆ ಅವನಲ್ಲಿ ತುಂಬ ಬದಲಾವಣೆ ಇದೆ, ಮುಂದೆ ಇನ್ನೂ ಬದಲಾವಣೆ ಆಗತ್ತೆ ಅಂತ ಹೇಳಿದ್ರು. ಇಲ್ಲಿ ಅವರು ಬಾವಿ ಸಮುದ್ರ ಅಂತ ಸೂಚಕವಾಗಿ ಮಾತ್ರ ಹೇಳಿದ್ದು, ಇಲ್ಲಿ ಮಾಲುನ ಅವಮಾನ ಮಾಡೋ ಉದ್ದೇಶ ಇರಲಿಲ್ಲ. ಆದರೆ ಇದೇ ವಿಚಾರವಾಗಿ ಮಾಲು ಗಿಲ್ಲಿ ಹತ್ರ ಮಾತಾಡ್ತಿರ್ಬೇಕಾದ್ರೆ ಗಿಲ್ಲಿ ಬಾವಿ ಕಪ್ಪೆ ಅವರು ನೀನಲ್ಲ ಅಂತ ಹೇಳಿದ್ದು ಅಷ್ಟಾಗಿ ಸರಿ ಕಾಣಿಸ್ತಿಲ್ಲ. ಅಲ್ಲಿ ಅವರು ಅಲ್ಲಿ ನಡೆದ ಪೂರ್ತಿ ಘಟನೆನ ಅರ್ಥೈಸ್ಕೊಳ್ಳದೆ ಮಾತಾಡಿದ್ರು ಅಂತ ಹೇಳಬಹುದು. ಇನ್ನು ಘಟನೆಯ ಕೊನೆಯಲ್ಲಿ ಅಭಿಷೇಕ್ ಅಶ್ವಿನಿ ಜೊತೆ ಮಾತಾಡ್ತಾ, ಹೆಣ್ಣಿಗೆ ಹೀಲಿಂಗ್ ಪವರ್ ಅನ್ನೋ ಒಂದು ಸೂಪರ್ ಪವರ್ ಇದೆ, ಅದಕ್ಕೆ ತಾಯಿಯ ಮಡ್ಲು ಅಂತ ಅನ್ನೋದು. ನೀವು ಗಂಡಾಗೋಕೆ ಪ್ರಯತ್ನ ಪಟ್ಟು ಅದನ್ನು ಕಳ್ಕೋಬೇಡಿ, ನೀವು ಹೆಣ್ಣಾಗಿರೋದು ನಿಮ್ಮ ಸೂಪರ್ ಪವರ್, ಅದನ್ನು ಬೆಳೆಸ್ಕೊಂಡು ಹೋಗಿ ಅಂತ ಹೇಳಿದ ಮಾತುಗಳು ನಿಜವಾಗ್ಲೂ ಅದ್ಭುತವಾಗಿತ್ತು ಮತ್ತು ಅವರ ಬಗ್ಗೆ ಗೌರವ ಇನ್ನೂ ಹೆಚ್ಚಾಗೋ ಹಾಗೆ ಮಾಡ್ತು. ಇಲ್ಲಿ ಒಬ್ಬ ಲವರ್ ಬಾಯ ಕಾಣಿಸ್ಕೊಂಡು ಹುಡುಗಿರನ್ನ ಫ್ಲರ್ಟ್ ಮಾಡ್ಕೊಂಡು ಕಾಲ ಕಳೀತಿರೋ ಹಾಗೆ ಕಾಣಿಸೋ ಅಭಿಷೇಕ್ ಅವರಲ್ಲಿ ಇಷ್ಟು ಪ್ರಬುದ್ಧವಾದ ಚಿಂತನೆಗಳಿರೋದು ನಿಜಕ್ಕೂ ಆಶ್ಚರ್ಯಕರ ಮತ್ತು ಶ್ಲಾಘನೀಯ. ಇನ್ನು ಬಿಗ್ ಬಾಸ್ ಈ ಸೀಸನ್ನ ಥೀಮ್ ಆದ ಎಕ್ಸ್ಪೆಕ್ಟ್ the ಅನ್ಎಕ್ಸ್ಪೆಕ್ಟೆಡ್ನ ಹಾಟಪ್ ಮಾಡೋಕ್ಕೆ ಒಳ್ಳೆ ಮಿಕಗಳಾದ ಕಿಲಾಡಿ ಜೋಡಿ ಡಾಗ್ ಸತೀಶ್ ಮತ್ತು ಚಂದ್ರಪ್ರಭಾ ಅವರನ್ನ ಅವರನ್ನ ಆಯ್ಕೆ ಮಾಡಿಕೊಂಡ್ರು. ಅನ್ನ ಹಳಸಿತ್ತು ನಾಯಿ ಹಸ್ದಿತ್ತು ಅನ್ನೋ ಹಾಗೆ ನೀವು ಜಂಟಿ ತಂಡನ ಮೂರನೇ ಬಾರಿ ಸೋಲ್ಸಿದ್ರೆ ಇಬ್ರು ಕೂಡ ಫೈನಲಿಸ್ಟ್ ಕಂಟೆಂಡರ್ ಆಗ್ತೀರಾ ಅಂತ ಹೇಳಿದ್ದೆ ತಡ. ಒಳ್ಳೆ ಯುದ್ಧಕ್ಕೆ ಹೊರಡೋ ಸೈನಿಕರು ಶಪಥ ಮಾಡೋ ಹಾಗೆ ಇಬ್ಬರೂ ಕೂಡ ಬಿಗ್ ಬಾಸ್ ಆಫರ್ನ ಒಪ್ಕೊಂಡು ಹೊರಗೆ ಬರ್ತಾರೆ. ಈ ಒಂದು ಜೋಡಿಯಿಂದ ಈ ರೀತಿಯ ಟೀಮ್ ದ್ರೋಹನ ವೀಕ್ಷಕರು ನಿರೀಕ್ಷೆ ಮಾಡಿರಲಿಲ್ಲ. ಅದಕ್ಕೆ ಅಲ್ವಾ ಇದು ಎಕ್ಸ್ಪೆಕ್ಟ್ the unexpected season ಅಂತ ಅನ್ನೋದು. ತಾನೊಂದು ಬಗೆದ್ರೆ ದೈವ ಒಂದು ಬಗೆಯುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಕಿಲಾಡಿ ಜೋಡಿ ತಾವು ಟಾಸ್ಕ್ನಲ್ಲಿ ತಡ ಮಾಡಿಬಿಟ್ರೆ ಬಹಳ ಸುಲಭವಾಗಿ ತಮ್ಮ ತಂಡನ ಸೋಲಿಸಬಹುದು ಅಂತ ಅನ್ಕೊಂಡ್ರು. ಆದರೆ ಟಾಸ್ಕ್ನ ಸಮಯ ಎದುರಾಳಿ ತಂಡದ ಕಾಕ್ರೋಚ್ ಮತ್ತು ಧ್ರುವಂತ್ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಚೀಲದಿಂದ ಕೀ ತೆಗೆಯೋಕೆ ತುಂಬ ಸಮಯ ತಗೊಂಡ ಕಾರಣ ಜಂಟಿ ತಂಡ ಟಾಸ್ಕ್ನಲ್ಲಿ ಮುಂದೆ ಹೋದಾಗ ಈ ಕಿಲಾಡಿ ಜೋಡಿಗೆ ಬೀಜ ಬಾಯಿಗೆ ಬಂದ ಹಾಗಾಯಿತು. ಆದರೂ ಅದನ್ನು ತೋರಿಸ್ಕೊಳ್ಳದೆ ಹೇಗೋ ಮುಚ್ಕೊಳ್ಳೋಕೆ ಅವರು ತಮ್ಮ ತಂಡಕ್ಕೆ ಸಪೋರ್ಟ್ ಕೊಡೋ ರೀತಿ ಕಿರುಚಿದ ಮಾತ್ರ ಆಸ್ಕರ್ ಮಟ್ಟದ ನಟನೆ ಅಂತ ನಮಗನ್ನಿಸ್ತು. ಇನ್ನು ಈ ಟಾಸ್ಕ್ ತುಂಬಾನೇ ಕುತೂಹಲಕಾರಿಯಾಗಿ ಮುನ್ನಡೀತು. ಇನ್ನೇನು ಜಂಟಿ ತಂಡ ಟಾಸ್ಕ್ ಮುಗಿಸೇ ಬಿಟ್ಟು ಅಂದಾಗ ಕೊನೆಯಲ್ಲಿ ಸ್ಪಂದನಾ ಮಾಲು ತಂದಿದ್ದ ಕೀ ವರ್ಕ್ ಆಗದೆ ಅವರು ಮತ್ತೆ ಸ್ವಿಮ್ಮಿಂಗ್ ಪೂಲ್ ಕಡೆ ಧಾವಿಸಿದ್ರೆ ಇನ್ನೇನು ಸೋಲಿನಂಚಿಗೆ ಬಂದಿದ್ದ ಒಂಟಿಗಳಿಗೆ ಉಸಿರಾಡೋದಕ್ಕೆ ಒಂದು ಅವಕಾಶ ಸಿಕ್ಕ ಹಾಗಾಯಿತು. ಎರಡೂ ತಂಡದಿಂದ ಒಂದು ಕೀ ತರೋದು ಬಾಕಿ ಇದ್ದು ಎಪಿಸೋಡ್ನ ಕೊನೆಯಲ್ಲಿ ಯಾರು ಗೆದ್ರು ಅನ್ನೋದನ್ನು ತೋರಿಸದೆ ಒಳ್ಳೆ ಕ್ಲಿಫ್ ಹ್ಯಾಂಗರ್ನಲ್ಲಿ ನಿಲ್ಲಿಸದೆ ಎಡಿಟಿಂಗ್ ಟೀಮ್ಗೆ ಒಂದು ಹ್ಯಾಟ್ಸ್ ಆಫ್ ಅಂತಾನೆ ಹೇಳಬೇಕು. ನಿಜವಾದ ಎಂಟರ್ಟೈನ್ಮೆಂಟ್ ಅಂದರೆ ಇದೆ. ಈ ಟಾಸ್ಕ್ ಮಾತ್ರ ಅಲ್ಲದೆ ಒಟ್ಟಾರೆ ಎಪಿಸೋಡ್ ಕೂಡ ಭಯಂಕರ ಮನರಂಜನೆಯಿಂದ ಕೂಡಿತ್ತು ಅಂತಾನೆ ಹೇಳಬಹುದು. ಇನ್ನು ಮನೆಯಲ್ಲಿ ನಡೆದ ಇತರೆ ಇಂಟ್ರೆಸ್ಟಿಂಗ್ ಘಟನೆಗಳು ಅಂದರೆ ದಿನಾಪೂರ್ತಿ ಗಿಲ್ಲಿ ನಟ ಹಾಗೂ ಚಂದ್ರಪ್ರಭಾ ಅವರ ಚಿನಕುರಳಿ ಕಾಮಿಡಿ ಒಳ್ಳೆ ಕಾಮಿಡಿ ಕಚಿಗುಳಿ ಕೊಡ್ತು. ಚಂದ್ರಪ್ರಭಾ ಅವರು ಡಾಗ್ ಸತೀಶ್ ಅವರ ಮೇಕಪ್ ಸ್ಟೋರಿನ ಹರಿಕತೆ ರೀತಿ ಹೇಳಿದ್ದು, ಅಶ್ವಿನಿ ಗೌಡ ಧನುಷ್ ಗೌಡ ಕಿತ್ತಾಡ್ಕೋತಾ ಇರಬೇಕಾದ್ರೆ ಇವರಿಬ್ಬರ ಮಧ್ಯ ಬೆಂಕಿ ಹಚ್ಚಿದ್ದೆ ಕಾಕ್ರೋಚ್, ಅದಕ್ಕೇನು ಕ್ಲಾರಿಫಿಕೇಶನ್ ಬೇಡ ಅಂದಿದ್ದು, ಟಾಸ್ಕ್ನಲ್ಲಿ ಭಾಗವಹಿಸೋಕೆ ಡಾಗ್ ಸತೀಶ್ ಬಿಡದೇ ಇದ್ದಿದ್ದನ್ನು ರಸವತ್ತಾಗಿ ವರ್ಣನೆ ಮಾಡಿದ್ದು ಒಳ್ಳೆ ಮಜಾ ಕೊಟ್ಟರೆ, ಗಿಲ್ಲಿ ನಟ ಅವರು ಅಶ್ವಿನಿ ಗೌಡ ಧನುಷ್ ಗೌಡ ಕಿತ್ತಾಟದ ಮಧ್ಯ ಅವರಿಬ್ಬರನ್ನ ಬಿಡ್ಸಕ್ ಹೋಗ್ಬೇಡಿ, ಆಗ ಜಾಸ್ತಿ ಮಾಡ್ತಾರೆ, ಸುಮ್ಮನೆ ಅವ್ರನ್ನ ಬಿಟ್ಬಿಡಿ, ಅವರೇ ನಿಲ್ಲಿಸ್ತಾರೆ ಅಂತಂದಿದ್ದು. ಕಿಲಾಡಿ ಜೋಡಿ ಕನ್ಫೆಷನ್ ರೂಮ್ನಲ್ಲಿ ಬಿಗ್ ಬಾಸ್ ಡೀಲ್ನ ಒಪ್ಕೋತಾ ಇರಬೇಕಾದ್ರೆ ಇವ್ರನ್ನೇನು ಕನ್ಫೆಷನ್ ರೂಮ್ನಿಂದ ಡೈರೆಕ್ಟ್ ಆಚೆ ಕಳಿಸ್ಬಿಟ್ರ ಅಂತಂದಿದ್ದು. ತಾನು ಮಾತಾಡಿದ್ರು ತಾನು ಸುಮ್ಮನಿದ್ರು ನಕ್ಕಿದ್ರು ತಪ್ಪು ಅಂತ ಧನುಷ್ಗೆ ಹೇಳ್ತಿರ್ಬೇಕಾದ್ರೆ ಅಶ್ವಿನಿ ಗೌಡ ಯುವರಾಜರಿಗೆ ಮರ್ಯಾದೆ ಕೊಟ್ಟು ಮಾತಾಡುವಂಥ ಸುಮ್ಮನೆ ಗದರಿದ ತಕ್ಷಣ ಮುಂಚೆ ಹೇಳಿದ್ದನ್ನೇ ನಯವಾಗಿ ಹೇಳೋ ಥರ ನಟನೆ ಮಾಡಿದ್ದು. ಇವೆಲ್ಲ ಸಖತ್ ಮಜಾ ಕೊಟ್ಟವು ವೀಕ್ಷಕರಿಗೆ. ಇನ್ನು ಮಾಲು ಅವರು ಕಾಕ್ರೋಚ್ ಧನುಷ್ ಹಾಗೂ ಇತರ ಸ್ಪರ್ಧಿಗಳ ರೀತಿ ಹಾವಭಾವ ಮಾಡಿದ್ದು ಹಾಗೂ ಅವರು ಮನೆಯಲ್ಲಿ ಬೇರೆಯವ್ರ ಜೊತೆ ಹೆಚ್ಚು ಬೆರೀತಿಲ್ಲ ಅಂತ ಇವರನ್ನು ನಾಮಿನೇಟ್ ಮಾಡಿದ್ದ ಇತರೆ ಸ್ಪರ್ಧಿಗಳಿಗೆ ಕನಸಲ್ಲೂ ನನ್ನ ಹೆಸರು ಬರಬೇಕು, ಆ ರೀತಿ ಮಾಡ್ತೀನಿ ಅಂತ ಸವಾಲು ಹಾಕಿದ್ದು ಕೂಡ ಒಳ್ಳೆ ಮನರಂಜನೆ ಕೊಡ್ತು ವೀಕ್ಷಕರಿಗೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.